ಹೂ ಸೇವಂತಿಗೆ ಹೂ ಯಾರಿಗೆ ಬೇಕು ಪಟ್ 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 ಬರ್ರಿ ಈ ಊರಾಗ ಯಾಕೆ ಗಣಮ ಕಳಿಯಲ್ರಿ ಹೂ ವ್ಯಾಪಾರ ಮಾಡೋರು ಇದು ಯಾವ್ದು ಜೋಕ್ ಮಾರ್ರಿ ಅಂದ್ರೆ ಹೆಂಗಸರ್ ಕಂಡತಿಲ್ಲ ಯಾರಿಗೆ ಗೊತ್ತ ಹಣ್ಣಿಗೆ ಹಾಕಿ ನೋಡ್ತೈತಿ ಗುಡಿ ಮುಂದ ನಿಂತ ಕೊಂಡ ಏನು

డి ముందు నింత కొండ మాట ప్యాట కొడి ముందు నింత நடிவஷ்ட்ட இல்ல எண்ணிக்கை நடிவஷ்டி ஏ ஓர்த்து போய் நான் ஏனா விடியோ ತಿಳ್ಕೊಂಡಿದ್ನು ಏ ಇಲ್ಲ ಇಲ್ಲ ನೀವು ನನ್ನ ಕಡೆ ಇದೀರಿ ಅಡ್ಕಂಬ್ರಿ ನೀ ನಿನ್ನ ತಿಂಡೆ ಹ್ಞೂ ಕಪ್ನಿಂದ್ರ ನೀ ಆಮೇಲೆ ಹಚ್ಚಕ್ಕೆ ತಡಕೊಟ್ಟ ಒಟ್ಟ ಫುಲ್ ಹಿಟ್ಟಿಗ್ಯಾದ ಇವ್ರ ಒಂದು ಹೊತ್ತು ಸ್ಕಿನ್ ಇಚ್ಕೊಂಡ್ ಬಿಡ್ರಿ ನಿಮ್ಗ ಮುಚ್ಕೊಂಡಿ ಬಿಡ್ರಿ ಅಕ್ಕರ ಹತ್ತಿರ್ಬೇಕ್ರಿ ನಿಮಗ ನಾಕ್ ಸಲ ಚಾನಿ ಅವ್ರ ಚಂದವ್ರು ನಿಮಗ ಮಾಡ್ಬೇಕಿತ್ತೇನ್ರಿ ನೀವು ಏನೋ ಎದ್ದಟ್ಟಿ ಒಂದು

ನನ್ನ ನಿನ್ನ ಪ್ರೇಮದ ಮಾತು ಮಾಡ್ದಲ್ಲಿ ಮುಚ್ಚಿ ಇಡ್ಬೇಕು ನನ್ನ ನಿನ್ನ ಪ್ರೇಮದ ಮಾತು ಮರದಲ್ಲಿ ಮುಚ್ಚಿ ಇಡ್ಬೇಕು ರಾತ್ರಿ ನಾನು ಬೇಟೆಗೆ ಬರುತ್ತೆ ಬಗಲ ತೆರೆ ತಗೊಡಬೇಕು ತೆರೆ ತೊಗೊಡಬೇಕು ಯಾಕ ನಮ್ಮ ಮಾತು ಬರ್ತಾ ನಮ್ಮ ಮನೆಗೆಲ್ಲ ಬರ್ಬೇಡ ಬಾ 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 ಬುಕಿ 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 ಸಾಕ ಸಾಕ ಮಾಮಂದ ಸಾಕಂದ್ರ ನಂದೇನ ಐತಿ ಸಾಲ್ ಬನ್ವಾ ಇಲ್ವಾ ಇಲ್ಲಿ 나 ಹೆಂಗ ನಮ್ಮೂರವರು ಹೆಂಗ ಯಾ ತಿಂಡಿ ಗೊತ್ತೈತಿ ಹಾಡಗೆ ಏನಬಹುದು ಬಿಡಿ ಬಿಡಿ ಮತ್ತೆ ನೀ ನನಗೆ ತೋರಿಸಬೇಕಪ್ಪ ನಿನ್ನ ತಿಂಡಿ ಯಾರು ಏ ನಿ ಮೊದಲು ಯಾರು ಮುಗಿಸ ಬಡತನ ಯಾರಿಗೂ ಗೊತ್ತಿಲ್ಲ ಬೊಕ್ಕ ಬೊಕ್ಕ ಬಾ ಬೊಕ್ಕ ಬಾ ಬೊಕ್ಕ ಬಾ ಎಂದೆ ಇತ್ತು ಜೊಕ್ ಮರ್ರ ಮಾತಾ ನಮ್ಮ ಬಾಳಾ ಪಾ ಪಡಿತಾನ ಬೊಕ್ಕಿ ಬಾ ಏ ಎಂದೆ ಇತ್ತು ಈಗ ಇಂಜೆಕ್ಷನ್ ಮಾಡ್ಲಿ ಅಂದ್ರೆ ಏನ್ರಿ ಮಗದ ಹೋತಲ್ಲ ಇಂಜೆಕ್ಷನ್ ಇಂಜೆಕ್ಷನ್ ತಡಿ ಪ್ರಶ್ನೆದಿಂದ ಮಾತಾಡ್ನು ಮಾಮಾ ನೀನು ಹಂಟಿದಿ ಹಿಂಗ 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 ಹಾಸಿ ಕೇಳ ನಾನು ಬಾ ಹೂ ಬೇಕೇನ್ರಿ ಹೂ ಗುಲಾಬಿ ಹೂ ಮಲ್ಲಿಗೆ ಹೂ ಚೆಂಡು ಹೂ ಅಬಲಿಗೆ ಹೂ ಯಾರಿಗ ಬೇಕು ಹೂ ಜಾತ್ರೆಗೆ ಯಾರು ಯಾವ ಹುಡುಗಿಯರಿಗೆ ಕೊಡಂಗ ಕಾಣಂಗಿಲ್ಲ ಹೂ ಚನ್ನಿ ನಿನಗೆ ಮಾಡಬೇಕಿತ್ತುನಾ ಬಾರಪಾ ತಗಲಬಾ ಡಾಕ್ಟರ್ ಬಂದೇನು ಮಂಗ್ಳು ಕಪ್ಪು ತಿಳ್ಕೋ ಪ್ಯಾಡ ಬಂದೈತಿ ನನ್ನ ಹೆಂಗ್ சாಪ ಮಾಡಿಬ್ಯಾಳಾ ಮಂಗಳೂರಿನ ಕಡೆ ಮಾರಿ ತಿಳ್ಕೊಂಡು ಮುಂಬೈ ಕಡೆ ಮೊಕಾ ತಿಳ್ಕೊಂಡು ಬಂದೆ ಕಕಕಕಕ ಅಂತ ಇಲ್ಲಕ್ಕೆ ಬಂದಿ ನಿ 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 ನಿಾಪ್ ತಿಳ್ಕೊಂಡೆ

அல்ல முர தோர்சு எல்லாம் எபஸ்தல்ல மக்கண்டே ಉರಾಂಡ ಅಲ್ಲ ಏನಿತ್ತ ಗೆಳತಿ ಲೆಕ್ಕ ಅಳಗಲು ಹಚ್ಚಿದಿ ಮೂವತ್ತ ಸಾವಿರ ಲೊಕ್ಕ ಏನ ಇತ್ತ ಗೆಳತಿ ನಿಲ್ಲಕ್ಕಿ ಸಾವಿರ ಲೆಕ್ಕ

மாமாய் கரே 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 தண்டையாக நீங்க திண்டித்த பஜனை நினே நாகே தாடி சுள்வுடி நோட முதுக்காக அணு ஏன் திண்டி வைக்க ஊகிபர்த் ಮಗ ನೀನು ಉಳಾರ ಹೊಟ್ಟಿ ಲೇ ಮಗನ ಉಲ್ಲೇ ಅದು ಜೇನು ತುಪ್ಪ ಅನ್ಬೇಕು ನಾನು ಅದ ಜೇನು ತುಪ್ಪಾನ ಅಂತೇಳಿ ಯಾಕಂದ್ರೆ ಸಣ್ಣ ಮಕ್ಕಳಿಗೆ ಬಾಯಿ ಬರ್ಲಿಲ್ಲ ಅಂದ್ರ ಜೇನು ತುಪ್ಪ ನೆಕ್ಕಿಸ್ತಾರ ಅದ ದೊಡ್ಡ ಮಕ್ಕಳಿಗೆ ಬಾಯಿ ಬರ್ಲಿಲ್ಲ ಅಂದ್ರ ಹೆಣ್ಣು ಮಕ್ಕಳ ಕಂತರ್ಷ ಉಗುಳ್ತಾರಲ್ಲ

हंगा परसेंट मरे हो आप क्यों यार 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 पर तर हमारे ये मनी की महाप्रभु नीवे ले नमस्कार आवने आवने नर्तरे हो चर्चे मगाओ ಈಗ ನಂದೈತಿ ಕೇಳು ಅಲ್ಲಿ ಮಾಮಾ ಹೊಯ್ಕೊಳಕ ಸಾಂಪು ಮಾಡಿ ಸಾಪು ಮಾಡಿ ಬರ್ಬೇಕಲ್ಲ ಲೇಟ್ ಇಲ್ಲಿ ಕೇಳು ಅಲ್ಲ ನೀನ್ ಇಂಜೆಕ್ಷನ್ ಮಾಡಿಸ್ಕೊಂಡ್ರ ನಿದ್ದೆಲ್ಲ ಬುದ್ಧಿ ಬರುತ್ತ ಬುದ್ಧಿನೂ ಅಲ್ಲ ನಿದ್ದಿನ ಗ್ಯಾರಂಟಿ ಬರುತ್ತ ಅಲ್ಲ ಅದೇಲೈತಿ ಇಂಜೆಕ್ಷನ್ ತೋರಿಸ್ ನಿಂತ ಕಂಡು ಕಂಡು ಹೆಂಗಸರ್ಗಿ ನಿಮಗಾರೀಲಿ ನಿಮಗಾರೀಲಿ ನಿಮಗಾರೀಲೇನಂತ

அல்லி எரிசிங்க நம்ம அப்பாடி கையாக

ಏ ಹೇಳ ಮಾಮ ಇವಂಗ ಗಣ ತಿಂಡ್ಯಾ ಮಾದ ನೀವ ಅಲ್ಲ ಹಿಂಗ ಹಾದಿ ಮ್ಯಾಲ ಹೂ ಮಾರು ಹೆಂಗಸೂರಿಗೆ ಹೆಂಗ ಬೇಕಾದಂಗ ಮಾತಾಡ್ರ ನಿನ್ನ ಮ್ಯಾಕ ಮಾರಾಗ ನಿಂದ್ರಿಸಿ ಆ ನಿಂದ ಸೂಜ್ ಐತ್ ನೋಡು ಆ ಸೂಜಾಗ ನಿನ್ನ ಮಲು ತೆಣ್ಣಿ ಏರಿಸಿ ಆ ಟೂಬ್ನಾಗ ಬಿಟ್ಟು ನಿನ್ನ ಹಿಂದೆ ಹೊಡಿಸಿ ನಿನಗ ಚುಚ್ಚಿ ಕಳಸ್ತಾನ ಬಲು ಜಾಕಿ ಚುಚ್ಚಿ ಕಳಿಸ ಚುಚ್ಚೆ ಚುಚ್ಚಿ ಕಳಿಸಿದ್ರೆ ಪಚ್ಚ ಮಲತ್ರನ ನಾಚಿಕೆ ಕಳಿ ಚಲಮಣಂದು

ಮಗನ ಅದಕ್ಕೂ ನಾನು ಹೂಗಳ ಯಾಕಂದ್ರೆ ಯಾಕಂದ್ರ ಸಣ್ಣ ಮಕ್ಕಳಿಗೆ ಬಾಯಿ ಬರಲಿಲ್ಲ ಅಂದ್ರ ಜೇನು ತುಪ್ಪ ನಗಸ್ತಾರ ಅದ ದೊಡ್ಡ ಹುಡುಗರಿಗೆ ಬಾಯಿ ಬರಲಿಲ್ಲ ಅಂದ್ರ ಹೆಣ್ಣ ಮಕ್ಕಳು ಚಾಕರಿ ಸುಗಿತಾರಲ್ಲ ಅದನ್ನ ನೆಕ್ಕಸ್ತಾರ ಅದಕ್ಕೆ ಹೆಂಗ್ ನಿನಗೂ ಬಾಯಿ ಬರುದಿಲ್ಲ ಹೆಂಗಾರ ನಿಂಗೆಲ್ಲ ಗೊತ್ತಾಯ್ತಲ್ಲ ನಾಯಿ ನಾಯಿ ಏನು ಹೇಳುದು ಚೆನ್ನಿ ಇವಾಗೇನೋ ಡಾಕ್ಟರ್ಗ ಒಳ್ಳೆ ಡಿ ಟಿ ಪಿ ಪುಡಿನ ಚಿಂಪರಿಸಿದಂಗ ಕಾಣ್ತಿಲ್ಲ ಇಲ್ಲಪ್ಪ ನಿಮ್ಮ ಅವ್ರ ಅನ್ಬಳ ಏನು ಮಾಡಿ ನಾಯಿ ಅಂದ್ರೆ ಹಾಕೇನ ನಿನಗ ನಾನು ನಿನಗೆ ಏನೋ ಆಗಿಲ್ಲಪ್ಪ ನಾ ಅಂತಕ್ಕೆ ಎಲ್ಲ ದೋಸ್ತ ಅದಕ್ಕೆ ಹೇಳುವುದು ನಾ ಅಗಳೇ ಒಮ್ಮೆ ಹೇಳಿನಿ ಈಗ ಮತ್ತೊಮ್ಮೆ ಹೇಳ್ತೀನಿ ಏನು ಡ್ರೈವರ್ಗೆ ಬುತ್ತಿಲ್ಲ ಹೆಂಗಸ್ರ ಹಿಂದೆ ಕಾಯೋಂಗ ನಿಂತಿಲ್ಲ ಅಂತ ಹೇಳಿ ಇಲ್ಲ ಹೇಳತಾನ ವರ್ಣ ವರ್ಣನೆರ ಮಾಡಕಿ ನೋಡು ಹೆಂಗ್ ಮಾಡ್ತಿ ನೀ ಮಾಡು ವರ್ಣನೆ ಮಾಡಾಕಿನ ಅಲ್ಲ ಏನು ನಿನ್ನ ಸೊಂಟ

ಡಾಕ್ಟ್ರಗರು ಪಕ್ಕ ತಲೆ ಕಟ್ಟಂಗ ಕಾಂತೈತಿ ನಡಿ ನಾವು ಹೋಗೋಣ ಗಾಡಿ ಆತು ನೋಡ ಅಕಿನ್ನ ಕರ್ಕೊಂಡು ಹೋಗಿ ನೀನು ಅಲ್ಲೇ ಸಂಧ್ಯಾಗ ಕರ್ಕೊಂಡು ಹೋಗಿ ಕೆರೆ ಕಡೆ ಆಕಿನ್ನ ನೀ ಅಂಥವೇನು ಹೊಲ ತಂದೆ ಮಾಡೋಕೆ ಹೋಗಬೇಡ ನಾ ಮನೆಗೆ ಹೊಕ್ಕನೀಗ ನೀ ನೆಟ್ಟಗೆ ಆಕಿಂದು ಮತ್ತು ನಮ್ಮ ಮವ್ವನ ತಗೊಂಡು ತುಂಬ ಹಂಗ ಹೋಗಬೇಡಲೆ ಹಂಗ ಹೋಗಬೇಡ ಡಾಡಸ ಮಾಡ್ಬೇಡ ಚಸ್ಸು ಐತಿ ಆನ್ ಮಾಡಿ ಆನ್ ಮಾಡಿ ಹೇಳಿದ ಕೀನಿಂದ ಚಾಲಿಸುಮಾರ್ ರೈತಿ ಒಪ್ಪನ್ ಕೂಡ ಇರು ಚಂದಂಗ ಇಲ್ಲಂದ್ರ ನೀರ್ತೀವಿ ನಾಡುವ ಹಾಗಾಗ i get ಮದಲೆನ ಅವರು ಮಣಿಗೋ ಅಕಿ ಅಕಿ ನೇತ ಹಾಕೊಂಡು ಓಲಿಲ್ಲ ನನ್ನ ಹೆಸರು ಚನ್ನಲೆ ಅಲ್ಲ ಯವ್ವ ಏನು ಕುursare ಡಾಕ್ಟರ್ ಆದನು ಮರ್ರಿ ಸಡ್ಲು ಸಿಕ್ಕರೆ ಎಳ್ಕೊಂಡ ಹೋಗ್ಬಿಡುವ ನನ್ನ ಮ ಎಲ್ಲಿ ಅವನು ತಲೆ ಸಿಕ್ಕಿತ್ತು ಅಂದ್ರೆ ಏನು ಅಕ್ಕಿತ್ತ ಅಂತ ನನಗೆ ಚಿಂತೆ ಬಂದಿತ್ತು ನೀನು ಏನು ಬळ ಜೀಪಾಕತ್ತಿದ್ದೆ ನನ್ನ ಬಿಡಿಸ್ಕೋಬೇಕೆ ಜೋಕ್ ಮರ್ ಬಂದು ನಾನು मेघा ಬಿಡಕತ್ತಿ ಹಂಗ ಬಿಡಿಸ್ಕೋಲಿ ಹೋಗೋ ನಿನ್ನ ಪಾಪಿ байದ ಹೋಗು ಅಲ್ಲ ಮುಸ್ರಿ ಗಡಿಗೆ ಆಗೈತಿ ಮತ್ತೆ ನನಗೆ ಮನಿಗೆ ಬಂದು मारತಾನ ಅಂತ ಜೋಕ್ ಮರ್ ಬನ್ನಿ ಬನ್ನಿ ನಾನು ಲಂಗುಟ್ಟಿ ಹಾರದ ಕೈಯಾ ಕೊಡ್ತೀನಿ ನಡಿ ಏನ ಹಿಂದಿನ ಯಾರು ಹೋಗಲಾಕತ್ತಾರ ಹೋಗು ನಡಿ ಬಾಯ್ ಬಾಯ್ ಹೋಗಿಪ್ಪ ನಮ್ಮ ಹುಡುಗರು ಉರುಪಿಗೆ ತರ ಹೋಗದ ಹೋಗು ಸುಂದರ ಮಾಮ ಶೆಟ್ಟನವ್ರ ಆ ಮಾಮ ನನಗೆ ನೂರು ರೂಪಾಯಿ ಕೊಟ್ಟನ ತುಂಬಾ ಅಬರಿಗಿದ್ದೀನಿ thank